ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ದಿವಸದಿಂದ ಒಂದು ವಿಶೇಷವಾದ ಸಂಗತಿಯನ್ನ ಅಭ್ಯಾಸ ಮಾಡುವುದಕ್ಕೆ ಮನಸ್ಸು ಮಾಡೋಣ. ನಾವು ಸೈತಾನನ ತಂತ್ರಗಳನ್ನ ತಿಳಿಯುವಂಥ ಮಕ್ಕಳಾಗಿರ್ಬೇಕು. ಪ್ರೇರ ಸೈತಾನನು ಅನೇಕ ವಿಷಯದಲ್ಲಿ ಆತನು ಜ ದೇವಜನರನ್ನ ಮುಖ್ಯವಾಗಿ ಮೋಸಗೊಳಿಸುವುದಕ್ಕೆ ಅನೇಕ ತಂತ್ರಗಳನ್ನ ಬಳಕೆ ಮಾಡಿ ಆ ದೇವಜನರನ್ನ ನಷ್ಟಕ್ಕೆ ಗುರಿ ಮಾಡುವುದಕ್ಕೆ ಪ್ರಯಾಸವುಳ್ಳವನಾಗಿದ್ದಾನೆ. ಈ ಕಾರಣ ಸತ್ಯವೇದ ಆತನ ಎಲ್ಲಾ ತಂತ್ರಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆತನು ಸಕಲ ವಿಧವಾದಂಥ ಮೋಸಗಳನ್ನ ಮಾಡಿ ದೇವಜನರನ್ನ ನಷ್ಟಕ್ಕೆ ಗುರಿ ಮಾಡುವುದಕ್ಕೆ ಮನಸ್ಸು ಮಾಡ್ತಾನೆ. ಈ ಕಾರಣ ನಾವು ಪ್ರಾಮುಖ್ಯವಾಗಿ ಸೈತಾನನ ತಂತ್ರಗಳನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಮನಸ್ಸು ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಸೈತಾನನು ದೇವರ ವಾಕ್ಯವನ್ನ ದೇವಜನರು ಅರ್ಥ ಮಾಡಿಕೊಳ್ಳದಂತೆ ಅವರ ಕಣ್ಣುಗಳನ್ನ ಮಂಕು ಮಾಡ್ತಾನೆ ಎಂಬುದಾಗಿ ನಾವು ಒಂದ್ ಎರಡು ಕೊರಿಂಥ ನಾಲ್ಕನೇ ಅಧ್ಯಾಯದ ನಾಲ್ಕನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ ಪ್ರಿಯ. ಅದಕ್ಕಾಗಿ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ನಮ್ಮ ಕೈಯಲ್ಲಿ ಕೊಡಲ್ಪಟ್ಟಿರುವಂತಹ ಸತ್ಯವೇದವನ್ನ ಅರಿಯದಂತೆ ಆತನು ಅದನ್ನ ನಮ್ಮ ಮುಂದೆ ಆ ಕುರುಡುತನಕ್ಕೆ ನಡೆಸುವಂತ ಒಂದು ಭಯಂಕರವಾದಂಥ ವಂಚನೆಯನ್ನ ಜನರ ಮಧ್ಯದಲ್ಲಿ ಮಾಡ್ತಾನೆ. ಅದಕ್ಕಿಂತಲೂ ಹೆಚ್ಚಾಗಿ ಈ ದಿವಸ ಕೊನೆಯ ದಿವಸ ಭಯಂಕರವಾದಂಥ ಅಸಹ್ಯವಾದಂಥ ದುರ್ಬೋಧಕರಗಳನ್ನ ಈ ದಿವಸಗಳಲ್ಲಿ ಇಟ್ಟಿದ್ದಾನೆ. ಅವರು ದೆವ್ವಗಳ ಬೋಧನೆಗಳನ್ನ ಮಾಡುತ್ತಾ ದೇವ ಜನರನ್ನ ನಾಶ ಮಾಡುವಂಥದ್ದನ್ನ ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ಬಹಳಷ್ಟು ಎಚ್ಚರಿಕೆಯನ್ನ ವಹಿಸಿ ನಾವು ಆ ಜೀವಿತವನ್ನ ಸಾಗಿಸಬೇಕು. ಮೊಟ್ಟ ಮೊದಲನೇದಾಗಿ ನಮ್ಮ ಕೈಯಲ್ಲಿ ಕೊಡಲ್ಪಟ್ಟಿರುವಂತಹ ಸತ್ಯವೇದವನ್ನ ಆತನು ಕಲಬೆರಕೆ ಮಾಡ್ತಾನೆ ಎಂಬುದಾಗಿ ಎರಡು ಕೊರಿಂಥ ಆ ಎರಡನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಆದರೆ ನಾವು ದೇವರ ವಾಕ್ಯವನ್ನ ಕಲಬೆರಕೆ ಮಾಡುವವರಾದ ಹೆಚ್ಚು ಪಾಲಿನ ಜನರ ಹಾಗಿರದೆ ನಿಷ್ಕಪಟಿಗಳಾಗಿ ದೇವರಿಂದ ಉಪದೇಶ ಹೊಂದಿದ ಹೊಂದಿದವರಿಗೆ ತಕ್ಕ ಹಾಗೆ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿರಬೇಕು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅಂದ್ರೆ ಕಲಬೆರಕೆ ಮಾಡುವಂತ ಹೆಚ್ಚು ಪಾಲಿನ ಜನರು ಈ ಭೂಮಿಯ ಮೇಲೆ ಈಗ ಇದ್ದಾರೆ. ಮತ್ತು ಅಲ್ಲಿ ಅದೇ ಎರಡು ಕೊರಿಂಥ ನಾಲ್ಕನೇ ಅಧ್ಯಾಯದ ಎರಡನೇ ವಚನದಲ್ಲಿ ನೋಡುವಾಗ ದೇವರ ವಾಕ್ಯವನ್ನ ಕೆಡಿಸುವಂತ ಜನರು ನಾವು ನೋಡ್ಕೋತೇವೆ. ಎರಡನೇ ವಚನ, ನಾಚಿಕೆಯನ್ನು ಹುಟ್ಟಿಸುವ ಗುಪ್ತ ಕಾರ್ಯಗಳನ್ನು ನಾವು ಬಿಟ್ಟು ಬಿಟ್ಟು ತಂತ್ರದಲ್ಲಿ ನಡೆಯದೆ ದೇವರ ವಾಕ್ಯವನ್ನ ಕೆಡಿಸದೆ. ಅನೇಕ ಜನರು ದೇವರ ವಾಕ್ಯವನ್ನ ಕೆಡಿಸಿ ಸತ್ಯವನ್ನ ಅವರು ಹಾಳು ಮಾಡ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದು ಈ ಲೋಕದಲ್ಲಿ ಈಗ ನಡೀತಾ ಇರುವುದನ್ನು ನಾವು ನೋಡ್ಕೊಳ್ತೇವೆ. ದೇವರ ವಾಕ್ಯವನ್ನ ತಾರುಮಾರು ಮಾಡಿ ನಷ್ಟಕ್ಕೆ ಗುರಿ ಮಾಡ್ತಾ ಇರುವಂತ ಅನೇಕ ಜನರನ್ನ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಾವು ಎಚ್ಚರಿಕೆಯನ್ನು ವಹಿಸಿ ಸೈತಾನನ ತಂತ್ರಗಳನ್ನು ತಿಳಿದುಕೊಂಡವರಾಗಿ, ದೇವರ ವಾಕ್ಯದಲ್ಲಿ ನೆಲೆಗೊಂಡವರಾಗಿ ಸೈತಾನನ ಜಯಿಸುವಂತ ಮಕ್ಕಳು ನಾವಾಗಿರ್ಬೇಕೆಂಬುದಾಗಿ ನಾನು ನಿಮ್ಮನ್ನ ಕರೆ ಕೊಡುವುದಕ್ಕೆ ಮನಸ್ಸು ಮಾಡ್ತೇನೆ. ಈ ಕಾರಣ ನಾವು ದೇವರ ವಾಕ್ಯವನ್ನು ಹಗಲಿರುಳು ಧ್ಯಾನಿಸಿ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಕೊಂಡು ನಡೆದು ಅದ ಸತ್ಯದಲ್ಲಿ ನಡೆಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.